ಇಂದು ನಾವು ಯುಕೆಪಿ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಸರ್ಕಾರ ನುಡಿದಂತೆ ನಡೆಯಬೇಕು. ನೀರಾವರಿ ಯೋಜನೆಯನ್ನ ಆದ್ಯತೆಯ ಮೇರೆಗೆ ಆರನೇ ಗ್ಯಾರಂಟಿ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿರಿ. ವರ್ಷಕ್ಕೆ 40,000 ಕೋಟಿ ರೂಪಾಯಿ ಕೊಡ್ತೀವಿ ಅನ್ನುವಂತ ಒಂದು ನೀವೇನೋ ಬಹಳ ಗಟ್ಟಿತನದಿಂದ, ದಿಟ್ಟತನದಿಂದ ಮಾತನ್ನ ಹೇಳಿರಿ. ಅದನ್ನು ನೀವು ಉಳಿಸ್ಕೋಬೇಕು. ಆಡಿಯೂ ಮಾಡದವ ರೂಢಿಯೊಳಗುತ್ತಮ, ಆಡಿ ಮಾಡಿದವ ಮಧ್ಯಮ, ಆಡಿಯೂ ಮಾಡದವ ಅಧಮ ಅಂತಾರೆ. ತಾವು ಅಧಮರಾಗಬಾರದು. ನುಡಿದಂತೆ ನಡೆದು ನಮ್ಮ ಉತ್ತರ ಕರ್ನಾಟಕ ಭಾಗದ ಇದೊಂದು ಜ್ವಲಂತ ಸಮಸ್ಯೆ, ಏಷ್ಯಾ ಖಂಡದ ಅತಿ ದೊಡ್ಡ ನೀರಾವರಿ ಯೋಜನೆ, ಉತ್ತರ ಕರ್ನಾಟಕ ಭಾಗದ ಲಕ್ಷಾಂತರ ಜನರ ಜೀವನಾಡಿಯಾಗಿರುವಂತಹ ಈ ಕೃಷ್ಣೆಗೆ ಮಲತಾಯಿ ಧೋರಣೆಯನ್ನ ತೋರಬಾರದು. ನೀವು ಕಾವೇರಿಗೆ ಕೊಡುವಂತಹ ಕಳಕಳಿಯನ್ನ ಕೃಷ್ಣೆಗೆ ನೀಡ್ತಾ ಇಲ್ಲ. ಒಂದು ಸಣ್ಣ ಯೋಜನೆ ಮೇಕೆದಾಟುಗೆ ಕೊಡುವಂತಹ ಮಹತ್ವವನ್ನ ಮಹದಾಯಿ ಕೊಡ್ತಾ ಇಲ್ಲ. ಈ ಕಾರಣದಿಂದಾಗಿ ರೋಷವಂತ ಉತ್ತರ ಕರ್ನಾಟಕದ ಜನತೆ ಪ್ರತ್ಯೇಕ ರಾಜ್ಯ ಕೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ದಯವಿಟ್ಟು ತಾರತಮ್ಯ, ಮಲತಾಯಿ ಧೋರಣೆ, ಅನ್ಯಾಯವನ್ನು ಮಾಡದೆ ನಮ್ಮ ಭಾಗದ ರೈತರಿಗೆ, ಎಲ್ಲ ಯುವಕರಿಗೆ, ಮಹಿಳೆಯರಿಗೆ ನ್ಯಾಯವನ್ನು ಒದಗಿಸಿಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಮೂರನೇ ಹಂತದ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲಿ ಕೈಗೊಂಡು ನ್ಯಾಯಯುತವಾಗಿರ್ತಕ್ಕಂಥ ರೈತರಿಗೆ ಸಿಗಬೇಕಾದ ಪರಿಹಾರಧನವನ್ನ ತ್ವರಿತಗತಿಯಲ್ಲಿ ವಿತರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ 3ನೇ ತಾರೀಕಿನಿಂದ ಹಮ್ಮಿಕೊಂಡಿರ್ತಕ್ಕಂಥ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿ ಬೀಳಗಿ ನ್ಯಾಯವಾದಿಗಳ ಸಂಘದ ಎಲ್ಲ ಸದಸ್ಯರು ಕೂಡ ಇವತ್ತಿನ ದಿವಸ ಆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸುವುದರ ಜೊತೆಗೆ ನ್ಯಾಯಾಲಯದಲ್ಲಿ ಹಾಜರಾಗದೆ ತಹಸೀಲ್ದಾರರಿಗೆ ಮನವಿಯನ್ನ ಕೊಡುವುದರ ಮುಖಾಂತರ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗಿದ್ದೇವೆ. ವಕೀಲರ ಸಂಘವೂ ಕೂಡ ಆ ಹೋರಾಟಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ವ್ಯಕ್ತಪಡಿಸ್ತೈತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇದೊಂದು ಜ್ವಲಂತ ಸಮಸ್ಯೆ. ಉತ್ತರ ಕರ್ನಾಟಕದ ನೀರಾವರಿಯ ಯೋಜನೆಗಳಲ್ಲಿ ಕಳೆದ 60 ವರ್ಷಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಕುಂಟುತ್ತಾ ಸಾಗಿ ಇವತ್ತು ಮೂರನೇ ಹಂತದಲ್ಲಿಯೂ ಕೂಡ ವಿಭಾಗ ಮಾಡಿ ಪಾರ್ಟ್ 3ದಲ್ಲಿ AB ಅಂತಕ್ಕಂಥ ಒಂದು ಹಂತವನ್ನು ಮಾಡಿ ಅದು 519.22ವರೆಗೆ ಒಮ್ಮೆ, 522ರಿಂದ 524.256 ಮೀಟರ್ಗೆ ಎತ್ತರಿಸ್ತಕ್ಕಂಥ ವಿಭಾಗ ಮಾಡ್ತಕ್ಕಂಥ ನೀತಿಯನ್ನು ಇವತ್ತು ಸರ್ಕಾರ ಕೈಗೊಂಡಿರ್ತಕ್ಕಂಥದನ್ನ ನಾವೆಲ್ಲರೂ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆನ ಬಯಸ್ತಾ ಇದ್ದೇನೆ. ಇದೊಂದು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯ, ಸಂತ್ರಸ್ತರಿಗೆ ಮಾಡ್ತಕ್ಕಂಥ ಅನ್ಯಾಯ. ಏಕಕಾಲದಲ್ಲೇ ನಮಗೆ ಎಲ್ಲ ಜಮೀನುಗಳನ್ನ ಮುಳುಗಿಸಿ ಸುಮಾರು 73,000 ಎಕರೆ ಜಮೀನಿಗೆ ಇವತ್ತು ಭೂ ಪರಿಹಾರವನ್ನ ಸರ್ಕಾರ ಕೊಡಬೇಕಾಗಿದೆ. ಅದರಲ್ಲಿ ಬದಲಾವಣೆಯನ್ನು ಮಾಡಿ ಹಂತ ಹಂತವಾಗಿ ಪರಿಹಾರ ಕೊಡ್ತೀವಿ ಅಂತಕ್ಕಂಥ ಒಂದು ನಾಟಕವನ್ನ ಮಾಡುವುದರ ಮುಖಾಂತರ ಕಾಲಹರಣವನ್ನ ಕಳೆದ 2 ವರ್ಷದಿಂದ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಹೀಗಾಗಿ ನಮ್ಮೆಲ್ಲರ ಬೇಡಿಕೆ ಆಗಿದೆ, 524 ಏಕಕಾಲದಲ್ಲಿ ಮುಳುಗಡೆ ಮಾಡಿ 130 TMC ನೀರನ್ನ ಬಳಸಿಕೊಂಡು ಕೆಳಗಡೆ ಇರತಕ್ಕಂಥ ಜಲಾನಯನ ಪ್ರದೇಶಗಳಿಗೆ ಸಂಪೂರ್ಣವಾಗಿ 15 ಲಕ್ಷ ಎಕರೆದಷ್ಟು ಜಮೀನುಗಳಿಗೆ ನೀರಾವರಿ ಒದಗಿಸ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಆದ್ಯತೆ ಮೇರೆಗೆ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ಆ ಹೋರಾಟಕ್ಕೆ ನಮ್ಮೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.